ಭೂಮಿ ಪೂಜೆಯನ್ನು ಮಾಡಿದ್ದೀವಿ. ಶೀಘ್ರದಲ್ಲೇ ಅವೆಲ್ಲ ಡಾಂಬರೀಕರಣ ಆಗಿ ಸಾರ್ವಜನಿಕರ ಓಡಾಟಕ್ಕೆ ಅನುವನ್ನು ಮಾಡಿಕೊಡ್ತೀವಿ. ಅದೇ ರೀತಿ ಇಡೀ ಮಂಡ್ಯ ನಗರದಲ್ಲಿ ಯು ಜಿ ಡಿ ಸಮಸ್ಯೆಗಳನ್ನು ಗಮನಿಸಿದ್ದು, ನಾನು ನಿನ್ನೆ ನಗರ ನೀರು ಸರಬರಾಜು ಮಂಡಳಿ ವತಿಯಿಂದ ನಮ್ಮ ನಗರಾಭಿವೃದ್ಧಿ ಸಚಿವರಿಗೆ ಇನ್ನೂರು ಕೋಟಿ ರೂಪಾಯಿಗೆ ರಿಕ್ವಿಸಿಷನ್ ಅನ್ನು ಕೊಟ್ಟಿದ್ದೀನಿ. ನಾವು ಈ ಶೀಘ್ರದಲ್ಲೇ ನೂರು ಕೋಟಿಯನ್ನು ಮೊದಲ ಹಂತಕ್ಕೆ ಬಿಡುಗಡೆ ಮಾಡ್ತೀವಿ. ಆಮೇಲೆ ಎರಡನೇ ಹಂತದಲ್ಲಿ ನೂರು ಕೋಟಿ ಬಿಡುಗಡೆ ಮಾಡ್ತೀವಿ. ಎಂಟೈರ್ ಮಂಡ್ಯ ನಗರದ ಎಲ್ಲ ಪೈಪ್ಲೈನ್ಗಳನ್ನು ಬದಲಾವಣೆ ಮಾಡಿ ಇಲ್ಲಾಂದ್ರೆ ಹೊಸದಾಕಿ ಅಂತ ಹೇಳಿದರೆ ಅದನ್ನು ಕೂಡ ಎಂ ಪಿ ಎಲೆಕ್ಷನ್ ಆದಮೇಲೆ ಮಂಡ್ಯ ನಗರದ ಅಷ್ಟು ಯು ಜಿ ಡಿ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.
ಎರಡು ಲಕ್ಷ ತಗೊಳ್ಳಿ, ಎರಡು ಲಕ್ಷ.
ಹಾಂ, ಇವತ್ತು ಹೊಸಳ್ಳಿ ಗುರುಮಠ ದೇವಸ್ಥಾನಕ್ಕೆ ಮುಜರಾಯಿ ಇಲಾಖೆ ಮತ್ತು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಎರಡು ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀವಿ.
ಅದು ತೋರಿಸಿ, ಅದನ್ನು ಕೊಡಿ ಕೊಡಿ ಕೊಡಿ
ಇವತ್ತು ಇಡೀ ಮಂಡ್ಯ ನಗರದಲ್ಲಿ ಮತ್ತು ಕೋಟಿ ಅರವತ್ತು ಲಕ್ಷ ರೂಪಾಯಿ ಯಾವತ್ತೂ ಕೂಡ ಅಷ್ಟು ದೊಡ್ಡ ಮೊತ್ತದ ಒಂದೇ ಸರಿ ದೇವಸ್ಥಾನಗಳಿಗೆ ಬಿಡುಗಡೆ ಆಗಿದ್ದರಿಂದ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ಕೋಟಿ ಅರವತ್ತು ಲಕ್ಷನ ಒಂದೇ ಸರಿ ಬಿಡುಗಡೆ ಮಾಡಿದ್ದೀವಿ. ಎಲ್ರಿಗೂ ಆದೇಶ ಪ್ರತಿ ಕೊಡ್ತಾ ಇದೀವಿ. ಈ ಕೂಡಲೇ ದೇವಸ್ಥಾನದ ಕೆಲಸವನ್ನು ಮಾಡ್ಕೊಳ್ಬೇಕು.
ಕೊಡಿ ಅಣ್ಣ, ಅವ್ರ ಕೈಗೆ.
ಮಾತಾಡ್ಸಿ ಮಂಜಣ್ಣ, ಕೆಲಸ ಮಾಡಿದ್ದಾರೆ,
ನೀವು ನೀವಿದ್ರಲ್ಲ ಅಣ್ಣ, ಈಗ ಅವ್ರು ಮಾತಾಡಿದ್ಮೇಲೆ ಎರಡು ಮಾತಾಡೋಣ
ಅಣ್ಣ ಎರಡು ಮಾತಾಡೋಣ ನೀನು.
ಏನೋ ಅವ್ರಿಗೆ ಪ್ರೀತಿ.
ಅಧ್ಯಕ್ಷರಾಗಿ, ಮಾಜಿ ಅಧ್ಯಕ್ಷರಾಗಿ, ನೀವು ಹಾಲಿ ಅಧ್ಯಕ್ಷ ಈಗಲೂ.
ಹೇಳಿ. ಈ ದಿನ ನಮ್ಮ ಶಾಸಕರಾದಂಥ ರವಿಕುಮಾರ್ ಗೌಡರವರು ಸುಮಾರು ನಲವತ್ತನ್ನ ನಾಲ್ಕರ ಕಾಮಗಾರಿಯಲ್ಲಿ ಐದು ಕೋಟಿ ರೂಗಳನ್ನು ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಎಲ್ಲ ರಸ್ತೆಗಳು ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಮನಗಂಡು ಕಾಮಗಾರಿಗಳನ್ನು ಪ್ರಾರಂಭಿಸಿದ್ದಾರೆ. ಅದೇ ರೀತಿ ನಮ್ಮ ಹೊಸಳ್ಳಿ ಗುರುಮಠಕ್ಕೆ ದೇವಸ್ಥಾನದ ಅಭಿವೃದ್ಧಿಗಾಗಿ ಎರಡು ಲಕ್ಷ ರೂಪಾಯಿಗಳನ್ನು ದೇಣಿಗೆ ಸಹ ನೀಡಿದ್ದಾರೆ. ಅವರಿಗೆ ದೇವರು ಆಯುರಾರೋಗ್ಯ ಕೊಡಲಿ ಅಂತೇಳಿ ಈ ಮೂಲಕ ಹೇಳ ಬಯಸುತ್ತಾ, ಇದೇ ರೀತಿ ಮುಂದೆ ಇನ್ನು ಏನೇನು ಮುಖ್ಯ ರಸ್ತೆಗಳಿವೆ ಅವೆಲ್ಲ ನಮ್ಮ ಅವೆಲ್ಲ ಕೈಗೆತ್ಕೊಂಡು ಆದಷ್ಟು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು, ಮಂಡ್ಯ ನಗರವನ್ನು ಒಂದು ಮಾದರಿ ನಗರವನ್ನಾಗಿ ಮಾಡಲಿ ಅಂತೇಳಿ ನಾನು ಈ ಮೂಲಕ ಹೇಳ ಬಯಸ್ತೇನೆ. ನಮಸ್ಕಾರ
ಸರ್, ಕಾರ್ಯವೈಖರಿ
ಅಲ್ಲ, ಇದು ಇತ್ತೀಚೆಗೆ ಎಲ್ಲ ಕಡೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವಾಗಿ ಎಲ್ಲ ಕಡೆ ನಿಲ್ತಾ ಇದ್ದೀರಾ. ಏನೋ
ಹ್ಞೂ ಹ್ಞೂ.
ಸರ್.
ಕಾಂಗ್ರೆಸ್ ಪಕ್ಷ ಸೇರ.
ಅದೇನು ಇಲ್ಲ, ನಮ್ಮ ಶಾಸಕರು ಆಗ್ಬೋದು, ನಮ್ಮ ಶಾಸ ನಮ್ಮ ಶಾಸಕರಾಗ್ಬೋದು, ನಾವಾಗ್ಬೋದು, ಇವರು ನಮ್ಮ ಶಾಸಕರು ಪಕ್ಷಾತೀತ ಶಾಸಕರಾಗಿದ್ದಾರೆ.
ಕಾಮಗಾರಿ ಇದೆ, ಅವ್ರ ಪಕ್ಷ ಅವ್ರದ್ದು, ನಮ್ಮ ಪಕ್ಷ ನಮ್ಮ
ಅದೇ ರೀತಿ ನಾವು ಸುಧಾ ಅದೇ ರೀತಿ ನಾವು ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡು ಅಭಿವೃದ್ಧಿ ಕಾಮಗಾರಿಗಳು ಏನೇ ಆದರೂ ನಾವು ಬೆಂಬಲವಾಗಿ ನಿಂತು ಆ ಅಭಿವೃದ್ಧಿ ಕಾರ್ಯಗಳನ್ನು ನೆರವೇರಿಸ್ಕೊಡ್ತೀವಿ. ಮಂಡ್ಯ ನಗರದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇವೆ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಸರ್, ಶಾಸಕರ ವೈಖರಿ ನೋಡಿ ನೀವೇನಾದ್ರು ಕಾಂಗ್ರೆಸ್ ಸೇರ್ಕೋಬೇಕು ಅನ್ನೋ ಏನಾದ್ರು ಇದೆಯಾ?
ನೋಡಿ
ಜನಗಳ ಟಾಕ್
ಸದ್ಯಕ್ಕೆ ಈಗ
ಎಂತ ಕಿತ ಬದಿತಾರೆ,
ಇದು.
ನಾವು.
ಎಂತ ಕಿತ ಬದಿತಾರೆ.